ಹ್ಞೂ ಅದೇನಾರ ಯಾಕಾಗೋಲ್ಲಕ್ಕವ. ನಡಿಯವ್ವ ಗೀತಾ, ಸಾಕು ನಡಿ, ಬೇಡ ಇಲ್ಲಡಿ ಇಲ್ಲಿ ಇನ್ನ ಈ ಮನ್ಯಾಗ ಇರೋದ್ರಾಗ ಏನು ಅರ್ಥ ಇಲ್ಲ ಗೀತಾ, ನಡಿ ಹೋಗ ನಡಿ. ಯವ್ವ ಅಲ್ಲಿ ಬೇ ಯವ್ವ, ಬ್ಯಾಡ ತಡಿ ಬೇ ಯವ್ವ. ಇಲ್ಲಿ ನಿನಗೊಂದು ಮನಸ್ಸೈತಿ, ನಿನಗೊಂದು ನೀನು ಬೇಕು ಮನುಷ್ಯಾಳ ಅನ್ನೋದ ಅವ್ರಿಗೆ ಯಾರಿಗೂ ಪರಿಜ್ಞಾನ ಇಲ್ಲವಾ ಗೀತಾ? ಸುಮ್ಮನೆ ಇದ್ರೂ ಉಪಯೋಗ ಇಲ್ಲ. ಇಷ್ಟು ವರ್ಷನ ಅದಿದಿ ನೀನು ಒಂದು ಪ್ರೀತಿ ಅನ್ನೋದು ಒಂದು ಬೀಜನ ನಿನ್ನ ಗಂಡನ ಮನಸ್ಸಿನಾಗ ಬಿತ್ತಕ್ಕಾಗಿಲ್ಲ ಅಂದ್ಮ್ಯಾಗ ಆಗುದಿಲ್ಲ ಬಾ, ಇದು ಮುಗಿಸ್ಬಿಡುನ್ ಬಾ, ನಡಿ ನಡಿಯವ ತಂಗಿ. ನೀನ ಅಲ್ಲಿಂದ ನಮ್ಮೂರಿಂದನ ಕೆಲ್ಸಕ್ಕೆ ಹೋಗೋದು ಬರೋದು ಮಾಡುವಂತೆ ಅಂತ ಬಾ, ನಾವೇನು ಬೆಂಗಳೂರಿಗೆ ಹೋಗೋದಲ್ಲ, ನಿನ್ ಜೊತೆಗೆ ನಾನು ಅದೀನಿ ತಂಗಿ, ನಡಿ ಹೋಗು ನಡಿ. ಹ್ಞೂ ಯವ್ವ, ನಾನು ನಮ್ಮ ಅತ್ತಿಯರಿಗೆ ಕೇಳಿದೆ, ಏನ್ರಿ ಅತ್ತಿಯರ ನಾನು ಮಾಡ್ಕೊಂಡು ಹೆಂಡ್ತಿ ನನ್ನೊಂದು ಮಾತು ಕೇಳಲಿಲ್ಲ, ನನ್ನ ಮನ್ಸಿಗೆ ಹೆಂಗೆ ತ್ರಾಸಾಗತ್ತ, ನಾ ಬದುಕಿದ್ದಾಗನ ಒಬ್ಬಾಕಿ ಸೌತಿನ ತಂದು ಮನ್ಯಾಗ ಇಟ್ಟಿರಲ್ರಿ ಅತ್ತಿ ಅಂತ ನಾನು ಕೇಳಿದ್ರ ಏನಂದ್ರು ಗೊತ್ತಂಬಿ ಅವ್ವ? ಹಾ ಇಂಥವೆಲ್ಲ ನಾಟಕ ಮಾಡ್ಬೇಡ ಅಂದ್ರು. ಹಾಂ ಇವ್ರಿಗೆ ಮನಸ್ಸು ನೋವಾಗೋದು ಇವೆಲ್ಲ ಇವ್ರಿಗೆ ಭಾಳ ಈಸಿ ಆಗ್ಬಿಟ್ಟವ ಇವ್ರಿಗೆ. ಇಂಥವ್ರ ಹತ್ರ ನನಗೆ ಮಾತಾಡೋಕ್ಕೂ ಆಗ್ಲಿಲ್ಲ, ಏನು ಮಾಡೋಕ್ಕೂ ಆಗ್ಲಿಲ್ಲ. ಹಾಂ ಏನು ಮಾಡೋದೈತಿ? ಆತ್ ನಡಿಯವ್ವ, ನನಗೂ ಇವತ್ತು ಅರ್ಥ ಆತು. ನಾವು ಫೋರ್ಸ್ ಮಾಡಿ ಯಾರನ್ನು ನಮ್ಮನ್ನು ಪ್ರೀತಿ ಮಾಡಲಿ ಅನ್ನೋದು ಅದಾಗೋದಿಲ್ಲ, ಅದು ಯಾವತ್ತೂ ಆಗೋದಿಲ್ಲ. ಆತ್ ನಡಿಯವ್ವ, ಹೋಗುಂಬ. ಮುಂಬೆ ಇಷ್ಟಾಗಿ ನೀನು ಹೊಕ್ಕಿನಂತಂದ್ರೂ ಯಾರ ಬಾಯಾಗೂ ಒಂದು ಮುಳ್ಳು ಮುರಿವಲ್ದು ತಿಳ್ಕೊ ನೀನು. ಹಾ ಇಂಥವ್ರ ಜೊತೆಗೆ ಇನ್ನು ಇರಬೇಡವ, ಇವ್ರು ಯಾರು ಮನುಷ್ಯರಲ್ಲವ ಗೀತಾ, ಕಟ್ಟಗ್ರು ಕಟ್ಟಗ್ರು. ನಡಿ ಹೋಗು ನಡಿ, ಅದೇನಾಗತ್ತ ಆಗೋಲ್ದಕ್ಕ. ಹಾ ಇನ್ನೇನಿಲ್ಲ ನಡಿ, ಆಗಿದ್ದಾಗತ್ ನಡಿ ಹೋಗುನ್, ಮುಗಿಸಬಿಡಿ ಎಲ್ಲ. ಹ್ಞೂ ಯವ್ವ ಕುಂದ್ರಿ, ನಾನು ಹೋಗಿ ನಾನು ಏನೇನು ಬಟ್ಟೆ ಪಟ್ಟಿ ಅದಾವಲ್ಲ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬರ್ತೀನಿ ನಡಿ, ನಾನು ಬರ್ತೀನಿ ನಡಿ. ಆತ್ ನಡಿ ತಂಗಿ, ಹಾಂ ನಾನು ನಿನಗೆ ಸಹಾಯ ಮಾಡ್ತೀನಿ, ಇಬ್ರು ಸೇರಿ ಪ್ಯಾಕ್ ಮಾಡ್ಕೊಂಡು ಹೋಗೋಣ. ಏನೇನೋ ನೀ ನೀ ಮನ್ಯಾಗ ಅನ್ನಕ ಒಂದು ಗುರ್ತಿಗೆ ಒಂದು ನಿಂದೊಂದು ಖರ್ಚಿಗೆ ಸುಮ್ಮನೆ ಬಿಡ್ಬಾರ್ದು ನೋಡ್ ತಂಗಿ, ಹೇಳಿ ನಾನು. ನಡಿ ನಡಿಯವ ಹೋಗೋಣ ನಡಿ.
ಮುನಿ ನೀ ಬಾ, ನಾವು ಅಲ್ಲಿ ಮ್ಯಾಲೆ ಕೂತ್ಕೊಳ್ಳೋಣ ಬಾ. ನೀನು ಯಾಕೆ ಅಲ್ಲೂ ಕೂತ್ಕೊಂಡು? ನಿನಗೊಂಚೂರು ಬುದ್ಧಿನೇ ಇಲ್ಲ. ನಾ ಹೇಳೋದು ಕೇಳು ಮುನಿ. ನೀನು ಸುಮ್ಮನೆ ಆಮೇಲೆ ಮತ್ತೆ ಏಟ್ ತಿಂತೀನಿ ನೀನು ಅವ್ರ ಕೈಯಾಗ. ನಾ ಹೇಳೋದು ಕೇಳು, ಬಾ ಮುನಿ, ನಾವು ಮ್ಯಾಲೆ ಹೋಗನ್ ಬಾ ಮುನಿ. ನಿನ್ನಂಥ ಹೆಣ್ಣು ಏನಾರ ಈ ಭೂಮಿ ಮ್ಯಾಗ ಇತ್ತಂದ್ರೆ ಯಾ ಗಂಡ ಹೆಂಡ್ತಿನೂ ನೆಮ್ಮದಿಗಿರಕ್ಕಂಗಿಲ್ಲ ನೋಡು. ಹೆಂಗೆ ಲಜ್ಜಿಗೆಟ್ಟು ಬಂದು ಹೆಂಗೆ ಕುಂತಾಳ ನೋಡು, ನಾಚಿಗೇಡಿ ಹೆಂಗ್ಸ.
ರಮೇಶ್, ಅವ ಅಷ್ಟು ಮಾತಾಡಕತ್ತಾನ, ನೀವೇನ್ ಸುಮ್ಮನೆ ನೋಡ್ಕೊಂಡು ನಿಂತ್ಕೊಂಡಿರಲ್ಲ, ಸ್ವಲ್ಪ ನಾರು ನನಗನ್ನಕತ್ತಾರ, ನಿಮ್ಮ ಮೋನಿಕಾಗನ್ನಕತ್ತಾನವ, ಸ್ವಲ್ಪ ಏನಾರ ಬಾಯಿ ತೆಗೀರಿ.
ಏಯ್ ನೋಡ, ನಿನ್ನ ತಂಗಿನ ಕರ್ಕೊಂಡು ಹೊಂಟಿದಿ, ಬಾಯಿ ಮುಚ್ಕೊಂಡು ಹೋಗ್ತಿರ. ಮತ್ತೇನು ನೀನು ಎಕ್ಸ್ಟ್ರಾ ಫಿಟ್ಟಿಂಗ್, ನೀನೇನು ದೊಡ್ಡ ಡಾನ್ ಅನ್ಕೊಂಡೇನ? ಇಲ್ಲಡಿ ಇಲ್ಲಿ ಒಂದು ಕೊಟ್ಟ ಕೊಟ್ಟೆ ಅಂದ್ರೆ ಮತ್ತಿನ್ನ ಬಗೆಹರಂಗಿಲ್ಲ ನಾನು ಹೇಳಿ ನಿನಗೆ. ದಾದಾಗಿರಿ ಮಾಡಬೇಡ ನೀನು. ನನ್ನ ಮನೆ ಐತಿದ, ನನ್ನ ಮನೆ.
ನೀ ಕೊಡೋವರೆಗೂ ನಾನು ಕೈಗೆ ಬಳಿ ತೊಟ್ಕೊಂಡು ಹೆಂಗಸ್ರಂಗ ಸುಮ್ಮನೆ ಇರ್ತೀನಿ ಅಂತ ಮಾಡಿ ಏನ? ಇಲ್ಲಡ, ನನ್ನ ತಂಗಿ ನೀನು ಕೊಟ್ಟಿನನ್ನ ಒಂದ ಕಾರಣಕ್ಕನ ನಾನು ಬಾಯಾಗ ಹಲ್ಲಿಟ್ಕೊಂಡು ಇಷ್ಟು ವರ್ಷ ಇದ್ನ್ಯಾನ. ಇನ್ನೇನು ನನ್ನ ತಂಗಿನ ನನ್ನ ಮನೆ ಕರ್ಕೊಂಡು ಹೊಂಟೀನಿ. ನೀನು ಎಕ್ಸ್ಟ್ರಾ ಏನಾರ ಮಾತಾಡಿದೆ ಅಂದ್ರೆ ನೀನು ಹಲ್ಲು ಉದ್ರಿಸಿ ನಿನ್ನ ಕೈಯಾಗ ಕೊಟ್ಟೋಕಿನಿ. ನಿನ್ನ ಮನಿನಾರ ಆಗೋಲ್ದಕ್ಕ, ನಿನ್ನ ಊರರ ಆಗೋಲ್ದಕ್ಕ. ನಾನು ಡಾನ ನೋಡಲೇ, ಯಾವನ್ಲೇ ನೀನು? ನೀನೇನು ಮಾಡ್ತಲಿ ನನಗ?
ಯಪ್ಪ ನಾಗರಾಜ, ಈಗ ನೀ ನಿಮ್ಮ ತಂಗಿ ಕರ್ಕೊಂಡು ಹೊಂಟಿಯಲ್ಲ, ಈಗ ಹೋಗೀಗ ನಾನು ನಮ್ಮ ಮನೆಯವರೆಲ್ಲ ನಿಮ್ಮ ಊರಿಗೆ ಬಂದು ಮಾತಾಡ್ತೀವಿ, ಕರ್ಕೊಂಡು ಹೋಗಿ ಈಗ ಸದ್ಯಕ್ಕಕಿನ್ನ. ಈಗ ಹೊಡೆದಾಟ ಬಡದಾಟ ಮಾಡಬೇಡ್ರಿ, ಕೈ ಕೈ ಮಿಲಾಸ ಲೆವೆಲ್ಗೆ ಹೋಗ್ಬೇಡ್ರಿ. ಬಾ ಹಿಂದಕ್ಕೆ ಬಾಯಪ್ಪ, ಶಾಣೆ ಅದಿ ಬಾ.
ಯವ್ವ, ನೀ ಯಾಕೆ ಕಟ್ಟು ಬರ್ತೀವಿ? ಸರಿ, ಅವ ನನ್ನನ್ನು ಹೆಂಗಸನ್ ಮಾಡ್ಕೊಂಡನ, ನಾ ಬಳಿ ತೊಟ್ಕೊಂಡು ಅನ್ಕಂಡನ ನಾವ. ಒಂದ್ಸರಿ ತೋರ್ಸನ್ ಸರಿ ಇಲ್ಲಿ ನಾ ಏನು ಅನ್ನೋದು ಭಾಳ ಮಾತಾಡತ್ತಾನವ. ಹಾಂ ಸರಿ ಬೇ ನೀನು. ಅಯ್ಯೋ ಕಣ್ಣಿನ ಸುಮ್ಮನಿರಪ್ಪ, ಕಂಡೀನಿ ನಿನ್ನ ಗಂಡಸ್ತನ ಭಾಳ ಕಂಡೀನಿ ನಾನು. ಏನು ಕಟ್ಕೊಂಡು ಹೆಂಡತಿ ಜೊತೆಗೆ ಚಂದಗ ಸಂಸಾರ ಮಾಡ್ಕೊಂಡು ಹೋಲಾರ್ದ, ಏಳು ವರ್ಷದಿಂದ ಆಕಿನ ಮುಟ್ಲಾರ್ದ ಹೇಡಿಗತ್ತೆ ಬದುಕಿರ ನೀನು ಗಂಡಸನ? ಹ್ಞೂ, ನಮ್ಮ ತಂಗಿಯು ಅಲ್ಲೆಲ್ಲರ ಬಳಿ ಅದವನ್ ನೋಡು, ಅವನ ಕೈಗೆ ಹಾಕ್ಕೊಂಡು ಕುಂದ್ರು. ಸರಿ ಬೇ ನೀನು, ನೀ ಬಿಡ್ಬೇ ಇಲ್ಲಿ, ನನ್ನ ಕೈ ಬಿಡ್ಬೇ ನೀನು. ಯವ್ವ, ನನ್ನ ಕೈ ಬಿಡಿ ನೀನು, ಸರಿ ನೀನು. ಹಾರಾಡ್ಬೇಡ ಹಾರಾಡ್ಬೇಡ. ಏನು ಮೊದ್ಲ ವಯಸ್ಸಾಗ್ಯಾವು ಇಲ್ಲಡ, ಹಾಟ್ ಗೀಟಾಗಿ ಇಲ್ಲೇ ಹೋಗಿದಿ. ಮೊದ್ಲ ಸೊಟ್ಟಿಗೆ ಜೀವನ ಕೊಡ್ಬೇಕು. ಆಹಾ, ಅಲ್ಲಡಾಕಿ ಇಟ್ಕೊಂಡ್ರೆ ಸುಳಿಗೆ ಮೊದ್ಲು ನೀನು ಭಾಳ ಕೊಡು, ಅಕ್ಕಿನಾರ ಚಂದಾಗಿ ಬಾಳ್ಸ್ಕೆ. ಏನು ಬಂದಿಲ್ಲಿ ಗಂಡಸ್ತನ ತೋರ್ಸಕ್ಕೆ ನನ್ನ ಮುಂದೆ.
ರಮೇಶ್ ನೋಡಿ, ರಮೇಶ್ ಹೆಂಗ್ ಎಷ್ಟು ಕೆಡ್ದಂಗ್ ಮಾತಾಡ್ತಿದ್ದ ನೋಡಿ ರಮೇಶ್ ಅವನು. ಯವ್ವ ನಮ್ಮವ್ವ ಮೋನಿಕಾ ತಾಯಿ, ನೀನ್ ಒಂದಿಟ್ಟು ಬಾಯಿ ಮುಚ್ಚು ಕುಂದ್ರವ ಯವ್ವ. ಇಲ್ಲಡ ಹೊಡೆದಾಟ ಬಡದಾಟ ಆಗಿ ಯಾರಿಗೇನ್ರ ಅನಾಹುತ ಆತಂದ್ರ ಇಲ್ಲಡ ಇವೆಲ್ಲ ಚಲೋ ಅಲ್ಲ. ನೀ ಬಾಯಿ ಮುಚ್ಕೊಂಡಿದ್ ಬಿಡು ನೀನು, ನೀ ಮಾತಾಡಕ ಹೋಗಬೇಡ ನೀನು. ನಿನ್ ಯಾರು ಕೆಳ ಬಾ ಅಂದ್ರ ಹೋಗ್ ಮ್ಯಾಗ ಹೋಗಿ ಕುಂದ್ರ ನೀನು.
ಯವ್ವ ನೀ ಕೈ ಬಿಡು, ನಾ ಮಾತಾಡ್ತೀನಿ, ಕೈ ಬಿಡು. ನಾನು ನಾನು ಹೊಡೆದಾಟ ಬಡದಾಟ ಮಾಡಂಗಿಲ್ಲ, ಕೈ ಬಿಡ್ಬೆ. ಕೈ ಬಳಿ ತೊಟ್ಕೊಂಡಿನಿ ಅಂತ ಹೇಳ್ತಾನೆ ಬೇವ ನಿನ್ನ ಮಗ್ಗ. ಕೈ ಬಿಡ್ಬೆ, ತೋರಿಸ್ತೀನಿ ಅವ್ಗೆ ನಾ ಏನಂತಂದ. ನೋಡ್ರಿ, ಅದು ಏನಾರ ಯಾಕಾಗಿರ್ವಲ್ದಕ್ಕ, ನೀವು ಒಂದು ಹೆಂಗಸಿಗೆ ಆ ಥರ ಮಾತಾಡೋದು ತಪ್ಪ್ರಿ. ಇದ್ರಾಗ ಯಾರು ತಪ್ಪೈತಿ ಯಾರು ಒಪ್ಪೈತಿ ಅದನ್ನ ನಿರ್ಧಾರ ಮಾಡಕ ನೀವೇನು ದೇವ್ರಲ್ಲ ಇಲ್ಲಿ. ಹಂಗಂತಂದು ನೀವು ಬಾಯಿ ಬಂದಂಗೆ ನನ್ನ ಸೊಸಿಗೆ ಏನಾರ ಮಾತಾಡಿದ್ರಿ ಅಂದ್ರೆ ಬಗೆಹರಂಗಿಲ್ಲ ನೋಡ್ರಿ, ಹೇಳ್ತೀನಿ ನಾನು. ನಿಮ್ದೇನೀಗ ನಿಮ್ಮ ತಂಗಿದ ಏನೈತಿ ಅದ್ರದಷ್ಟ ಮಾತಾಡ್ರಿ ನೀವು. ನನ್ನ ಸೊಸಿನ ಯಾಕೆ ನೀವು ನಡಕ್ ಜಗಳದ ತರ್ತೀರಿ? ಕೆಡ್ದ ಕೆಡ್ದಾಗ ನೀವು ಯಾಕೆ ಹೆಣ್ಮಕ್ಳಿಗೆ ಮಾತಾಡ್ತೀರಿ? ನಿನ್ನ ತಂಗಿ ಬೇರೆ ಅಲ್ಲ, ಮೋನಿಕಾ ಬೇರೆ ಅಲ್ಲ, ಎಲ್ಲ ಹೆಂಗಸರು ಒಂದ. ನೀನು ನನ್ನ ಬುದ್ಧಿ ಹೇಳ್ತಿಯಲ್ಲ ಗಣಮಗ, ನೀ ನಿನ್ನ ಸೊಸಿಗೆ ಮೊದ್ಲು ಬುದ್ಧಿ ಹೇಳ. ಬ್ಯಾರ್ಯಾರ ಸಂಸಾರದಾಗ ಮೂಗು ತೂರ್ಸಿ ಸೂರ್ಪನಕಿ ಥರ ಬಂದಿರೋದು ನಿನ್ನ ಸೊಸಿ. ಮದುವೆ ಆಗೈತೆ ಅಂತ ಗೊತ್ತಿದ್ರು ಮದುವೆ ಆಗಿರೋ ಗಂಡಸಿಂದ ಬಿದ್ದು ಅಕ್ ಅವನ ಸಂಸಾರ ಹಾಳು ಮಾಡಕತ್ತಿರೋದು ನಿನ್ನ ಸೊಸಿ. ಮತ್ತ ಈಗ ಮನೆ ಬಿಟ್ಟು ನನ್ನ ತಂಗಿ ಬರಕತ್ರನು ಇಲ್ಲಿ ಎಲ್ಲ ನಿಂತ್ಕೊಂಡು ಪ್ರೇಕ್ಷ ಮೂಕ ಪ್ರೇಕ್ಷಕರ ಥರ ನಿಂತಾರ, ನೋಡ್ಕೊಂಡು ನಿಂತಾರಲ್ಲ, ಇದಕ್ಕೆಲ್ಲದಕ್ಕೂ ಕಾರಣ ನಿನ್ನ ತಂಗಿ. ನಿನ್ನ ತಂಗಿ ಮದುವೆ ಆದವನ್ ಹಿಂದೆ ಬೀಳಲಿಲ್ಲ ಅಂದಿದ್ರ ಇದೆಲ್ಲ ಏನಾಗಿ ನಡೆದತ್ತಲ್ಲ ಇದು ಸೀನ್, ಇದೇನು ನಡೀತಿದ್ದಿಲ್ಲ. ಹೌದು, ನಾ ಒಪ್ಕೋತೀನಿ, ನನ್ನ ಸೊಸಿ ನಿನ್ನ ತಂಗಿ ಗಂಡನಿಂದ ಬಿದ್ದಿದ್ದು ದೊಡ್ಡ ತಪ್ಪು. ಆದ್ರ ಆಕಿ ತನಗೂ ಮದುವೆಗೈತೆ ಅಂತ ಗೊತ್ತಿತ್ತಲ್ಲ ನಿನ್ನ ತಂಗಿ ಗಂಡಗ, ಗೊತ್ತಿದ್ದನು ಸುಳ್ಳೊಂದು ಸೊಟ್ಟೊಂದು ಹೇಳಿ ಆಕಿ ಮೋಸ ಮಾಡಿ ಆಕಿ ಹಿಂದೆ ಬಿದ್ದು ಆಕಿಂದ ಬಿದ್ದೋ ಈತಿಂದ ಬಿದ್ನೋ, ಒಟ್ಟು ಈಗ ಇಬ್ಬರದಂತೂ ತಪ್ಪೈತಲ್ಲ. ಆದ್ರ ಅದ ಒಂದ ಕಾರಣಕ್ಕೆ ನೀನು ಒಂದು ಹೆಣ್ಮಗಳಿಗೆ ನೀ ಅಷ್ಟು ಕೆಡ್ದಾಗ ಮಾತಾಡೋದು ತಪ್ಪಾಗತ್ತ. ನಾ ಅದನ್ನ ಹೇಳಕತ್ತೀನಿ ನಿನಗೆ. ಯವ್ವ ಸರಿ ಬೇ, ನೀನು ಯಾಕೆ ಜೀವ ತಿಂತಿದಿ? ಒಂದ್ ನಿಮಿಷ ಮಾತಾಡ್ತೀನಿ ಅವನ ಹತ್ರ, ಜಗಳಕ್ಕೆ ಹೊಂಟಿಲ್ಲ ನಾನು. ಮುನಿ ಬಾ, ನಾವು ಅಲ್ಲಿ ಮ್ಯಾಲೆ ಹೋಗುಂ ಬಾ, ನಿನ್ನ ಜೊತೆಗೆ ಮಾತಾಡ್ಬೇಕು ನಾನು, ಮ್ಯಾಲೆ ಹೋಗೋಣ. ಇಲ್ಲಿ ಇರಬೇಡ, ಇಲ್ಲಡು. ಇಷ್ಟು ನೀನು ಯಾಕೆ ಅನಿಸ್ಕೋಬೇಕು ನೀನು? ನಿನಗೆ ಯಾಕೆ ಬೇಕು ಮದುವೆ ಆಗಿರೋ ಗಂಡ್ಮಗನ ಸವಾಸ? ಇಷ್ಟು ಹಠ ಯಾಕೆ ನಿನಗೆ ಅವನ ಬೇಕನ್ನೋದು? ಮೋನಿ, ನಾನು ನಿನಗೇನು ಹೇಳಲಾರೆ. ಸರಿ, ಮೇಲಂತ್ರ ಹೋಗೋಣ ಬಾ, ನಿನಗೆ ಹೆಂಗೆ ಬೇಕೋ ಹಂಗೆ ಮಾಡುವಂತೆ ಅಂತ. ಈಗ ಅವ್ರು ಊರಿಗೆ ಹೊಂಟಾರಲ್ಲ, ಅವ್ರು ಹೋಗ್ಲಿ, ವಾಪಸ್ ನಾನು ನೀನು ಆಮೇಲೆ ಬರೋಣಂತ ಬಾ. ಗೀತಾ ಅವ್ವ ಲಘು ಬರ್ರಿ, ಹೋಗೋಣ ಲಘು ಲಘು. ಮೊದ್ಲು ಈ ದರಿದ್ರ ಮನೆಯಿಂದ ಯಾವಾಗ ಹೊರಗೆ ಹೋಗ್ತೀವ ಅನ್ನಂಗಾಗೈತೆ ನನಗೆ. ಬಂದ್ಬಿಡ್ರಿ ಲಘು ಲಘು. ಲಗೇಜ್ ಅಲ್ವೇ, ಬಡ ಬಡ ಬರ್ರಿ ಹೋಗುನು.
ಏ ಭಾಳ ಆಗ್ಯಾವ ನಾಗು ಲಗೇಜ್, ಅದಕ್ಕೆ ನಾ ಒಂದು ಮೂಲೆಯಾಗ ಎತ್ತಿಟ್ಟಿನಿ. ನಾಳೆ ನೀನು ನಿನ್ನ ದೋಸ್ತ ಅದಾನಲ್ಲ ಸಿದ್ದೆ, ಇಬ್ರು ಬಂದು ತೊಗೊಂಬರುವಂತ್ರೇನು ಕಾರ್ನ ಹಾಕೊಂಡು. ಈಗ ಮತ್ತೆ ನಾನು ಎಂದಿ ಕಾರ್ ತೊಗೊಂಡೋಗು ಅಂತಂದು ಮತ್ತೆ ಯಾಕೆ ಬಾರಪ್ಪ ಕಾರ್ ಇಲ್ಲೇ ಅಲ್ಲ ಅಂತ ಬಂದ್ವಿ ನಾವು ಬಸ್ಸಿಗೆ. ಈಗ ಅವು ಭಾಳದ ಒಂದು ಏಳೆಂಟಾಗೆ ಹೋಗ್ತೀವಿ ಬ್ಯಾಗ್, ಮತ್ತು ಅವನಷ್ಟು ತೊಗೊಂಡು ಹೋಗೋದಾಗೋದಿಲ್ಲ ಬಸ್ನಾಗ. ನಾಳೆ ನೀ ಕಾರ್ ತೊಗೊಂಡು ಹಾಕ್ಕೊಂಬರುವಂತೆ ಅಂತ. ನಡಿ ಹೋಗು ನಡಿ, ಇನ್ನೇನೈತಿ.
ಯವ್ವ ಗೀತಾ ಹೊಕ್ಕಿಯಾ ಬೇ? ನೋಡ್ಬೇ ಇಲ್ಲಿ ಯವ್ವ, ನಮಸ್ಕಾರನೂ ಮಾಡ್ಲಾರ್ದಂಗೆ ಹಂಗ ಹೊಂಟಿಯಲ್ಲ ನನ್ನ ಸೊಸಿ. ಅಷ್ಟು ಬೇಡ ಅದ್ವೆನ್ ನಾವು ನನಗೆ.
ಮಾವರ ನಾ ಹೋಗಿ ಬರ್ತೀನಿ ರೀ, ನನಗೇನು ಬೇಡಾಗಿಲ್ರಿ ಮಾವರ, ನಾ ಹೋಗಿ ಬರ್ತೀನಿ ರೀ. ಇಲ್ಲ ನಾ ಹೋಗ್ತೀನಿ ರೀ ಮಾವರ, ನಾ ಹೋಗ್ತೀನಿ ರೀ. ಅತ್ತಿಯರ ಕೊನೆ ಸರಿ ಆಶೀರ್ವಾದ ಮಾಡ್ಬಿಡ್ರಿ, ನಾ ಹೋಗ್ತೀನಿ. ನೀವು ಯಾವತ್ತೂ ನನ್ನ ಹೆಂಡತಿ ಅಂತಲ್ಲ, ನಾನೊಂದು ಜೀವಿ ಅಂತಲೂ ನೀವು ನನ್ನ ನೋಡಲಿಲ್ಲ. ಆದರೂ ನಾನು ನಿಮ್ಮನ್ನು ಮನಸಾರೆ ಇಷ್ಟಪಟ್ಟು ಪ್ರೀತಿ ಮಾಡ್ತಿದ್ದೆ. ಗಂಡ ಅಂತೇಳಿ ನಿಮ್ಗೆ ಅಷ್ಟು ಇಷ್ಟಪಟ್ಟು ಪ್ರೀತಿ ಮಾಡಿದ್ರು ನೀವು ನನ್ನನ್ನು ಕಾಲು ಕಸುವಾಗಿ ಕಂಡ್ರಿ. ನಿಮ್ಗೆ ಇಷ್ಟ ಇತ್ತಲ್ಲ ನಾ ಈ ಮನೆ ಬಿಟ್ಟು ಹೋಗ್ಬೇಕಂತೇಳಿ, ಈ ಮನೆ ಬಿಟ್ಟು ಹೋಗ್ತೀನಿ ನೋಡ್ರಿ. ಇನ್ಯಾವತ್ತೂ ನಾನು ನಿಮ್ಮ ಜೀವನದಾಗ ವಾಪಸ್ ಬರಲ್ಲ, ಇನ್ಯಾವತ್ತೂ ನಿಮ್ಮ ಜೀವನದಾಗ ವಾಪಸ್ ಬರಲ್ಲ.